Hello everyone, ನಾನು ನಿಮ್ಮ Smitha. Welcome back to my channel. ನಮಗೆ ಲಾಸ್ಟ್ ವೀಕೆಂಡ್ ಸ್ವಲ್ಪ ಸ್ನೋ ಬಂತು, ಅದಕ್ಕೆ ಒಂದು ಸಣ್ಣ ವಿಡಿಯೋ ಮಾಡಿ ನಿಮ್ಗೆ ಹಾಕೋಣ ಅಂತ. Hope you enjoy this video. ನಮಗೆ ಸಂಡೇ ಈವ್ನಿಂಗ್ ಅರೌಂಡ್ ಸಿಕ್ಸ್ ಹಂಗೆ ಸ್ನೋ ಸ್ಟಾರ್ಟ್ ಆಯಿತು. ನೀವು ಫಸ್ಟ್ ಓಪನಿಂಗ್ ವಿಡಿಯೋ ನೋಡಿದ್ರೆ ಅದು ಈವ್ನಿಂಗ್ ಸ್ವಲ್ಪ ಸ್ನೋ ಬರಬೇಕಾದ್ರೆ ನಾನು ವಿಡಿಯೋ ಮಾಡ್ಕೊಂಡಿದ್ದೆ. ಇದು ಬೆಳಗ್ಗೆ ಎದ್ದು ನೋಡಿದಾಗ ಹೊರಗೆ ಬಂದರೆ it was like a winter wonderland ಥರ ಆಗಿತ್ತು. ತುಂಬಾ ಚೆನ್ನಾಗಿ ಈ ಕ್ರಿಸ್ಮಸ್ ಟ್ರೀಸ್ ಮೇಲೆ. ಆ್ಯಂಡ್ ನೀವು ನಂದು ಬುದ್ಧ ನೋಡಿದ್ರೆ ಒಳ್ಳೆ ಸ್ನೋ ಬ್ಲ್ಯಾಂಕೆಟ್ ಹೊತ್ಕೊಂಡು ಕೂತಂಗೆ ಕಾಣಿಸ್ತಾ ಇತ್ತು ನಂದು ಬುದ್ಧ ಬ್ಯಾಕ್ ಯಾರ್ಡಲ್ಲಿ. ತುಂಬಾ ಚೆನ್ನಾಗಿತ್ತು. ಸ್ನೋ ಬೀಳೋ ಟೈಮಲ್ಲಿ ಆ್ಯಕ್ಚುಲಿ ವೆದರ್ ಚೆನ್ನಾಗೇ ಇರುತ್ತೆ, ಒಂದು ಝೀರೋ ಮೈನಸ್ ಒನ್ ಡಿಗ್ರೀಸ್ ಅಷ್ಟು ಇರುತ್ತೆ. ಆವಾಗ ನಿಮಗೆ ತುಂಬ ಏನು ಚಳಿ ಅನಿಸಲ್ಲ, ಅನ್ಲೆಸ್ ನೀವು ಆ ಸ್ನೋನೆಲ್ಲ ಮುಟ್ತೀರಾ ಅಂತಂದರೆ ಸ್ವಲ್ಪ ಕೋಲ್ಡ್ ಅನಿಸುತ್ತೆ ಹೊರತು ಒಂದು ಹದಿನೈದು ಇಪ್ಪತ್ತು ನಿಮಿಷ ಅರ್ಧ ಗಂಟೆವರೆಗೂ ಆರಾಮಾಗಿ ಸ್ನೋನಲ್ಲಿ ಇರ್ಬೋದು. ನಾನು ನೆಕ್ಸ್ಟ್ ಡೇ ಹೊರಗೆ ಬಂದಾಗ ಮೈನಸ್ ಟೆನ್ ಡಿಗ್ರೀಸ್ ಇಳ್ದೋಗಿತ್ತು ಟೆಂಪ್ರೇಚರು. ಸ್ನೋ ಆದಮೇಲೆ ಯೂಶ್ವಲಿ ಅವಾಗ ಟೆಂಪ್ರೇಚರ್ಸ್ ಡ್ರಾಪ್ ಆಗಿ ನಿಮಗೆ ಯುಲ್ ಫೀಲ್ ಕೋಲ್ಡ್. ಮಕ್ಳಿಗಂತೂ ತುಂಬಾ ಇಷ್ಟ. ನನ್ನ ದೊಡ್ಡ ಮಗ ಈ ನಡುವೆ ಯಾಕೋ ಅಷ್ಟು ಸ್ನೋ ಇಷ್ಟಪಡಲ್ಲ. ಇಷ್ಟ ಅಂತಂದರೆ ಆಟ ಆಡೋಕ್ಕೆ ಇಷ್ಟಪಡಲ್ಲ, ಬಟ್ ಸ್ನೋ ಅವನಿಗೆ ಇಷ್ಟ. ಯಾಕೆ ಅಂತಂದರೆ ಸ್ಕೂಲ್ ಡೇಸಲ್ಲಿ ಬಂದರೆ ಇಲ್ಲಿ ಸ್ನೋ ಡೇಸ್ ಅಂದ್ಬಿಟ್ಟು ರಜಾ ಕೊಟ್ಬಿಡ್ತಾರೆ. ಬಟ್ ಅನ್ಫಾರ್ಚುನೇಟ್ಲಿ ಅವ್ರಿಗೆ ನಿನ್ನೆ ರಜಾ ಇತ್ತು, ಆವಾಗಲೇ ಸ್ನೋ ಬಂತು. ಸೊ ಅದೊಂದು ಅವರು ಹೊಟ್ಟೆ ಉರ್ಕೊತಾ ಇದ್ರು, ಅಯ್ಯೋ ವೀಕ್ ಡೇನಲ್ಲಿ ಬರಲಿಲ್ವಲ್ಲ ಅಂತ. ಯೂಶ್ವಲಿ ವೀಕ್ ಡೇಸಲ್ಲಿ ಏನಾದರೂ ನಮಗೆ ಸ್ನೋ ಬಂತಂದರೆ ಆಫೀಸರ್ಸ್ ಎಲ್ಲ ವರ್ಕ್ ಫ್ರಮ್ ಹೋಮ್ ಅಂತ ಕೊಡ್ತಾರೆ. ಮತ್ತು ಸ್ಕೂಲ್ಸ್ನು ಅಷ್ಟೇ, ಅವರು ಕರಿಕ್ಯುಲಮ್ ಪ್ಲ್ಯಾನ್ ಮಾಡಬೇಕಾದ್ರೇ ಒಂದಷ್ಟು three four days snow days ಅಂತ ಇಟ್ಕೊಂಡಿರ್ತಾರೆ. ಸೊ ಅದನ್ನು ಯುಟಿಲೈಸ್ ಮಾಡಿ ಸ್ಕೂಲ್ಗೂ ಕೂಡ ರಜಾ ಕೊಡ್ತಾರೆ. ನನ್ನ ಚಿಕ್ಕ ಮಗನಿಗಂತೂ ಸ್ನೋ ಅಂದರೆ ತುಂಬಾ ಇಷ್ಟ. ನಾವು ಲಾಸ್ಟ್ ಫಸ್ಟ್ ಸ್ನೋ ಬಂದಿದ್ದು ಈ ಸೀಸನಲ್ಲಿ ಡಿಸೆಂಬರಲ್ಲಿ. ಆ ಟೈಮಲ್ಲಿ ನಾವು ಫ್ಲೋರಿಡಾಲಿದ್ವಿ. ನನ್ನ ಮಗ ಫುಲ್ ಮಿಸ್ ಮಾಡ್ಕೊತಾ ಇದ್ದ, ಚಿಕ್ಕವನು, ಸ್ನೋ ಬರಲಿಲ್ಲ ಅಂತ. ಅದು ನಾವು ಬಂದಮೇಲೂ ಸ್ವಲ್ಪ ಸ್ವಲ್ಪ ಸ್ನೋ ಬಂತು, ಒಂದು ಇಂಚ್ ಅಷ್ಟಷ್ಟೇ, ಒಂದು ಸುಮ್ಮನೆ ಲ್ಯಾಂಡ್ ಅಷ್ಟೇ ಕವರ್ ಆಯಿತು. ಅದರಲ್ಲಿ ಏನು ಅವನು ಅಷ್ಟು ಆಟ ಆಡೋಕ್ಕಾಗಲಿಲ್ಲ. ಮೊನ್ನೆ ಒಂದು ಎರಡು ಎರಡೂವರೆ ಇಂಚಷ್ಟು ಸ್ನೋ ಬಂದಿತ್ತು. ಅದು it's a good amount of snow ನಿಮಗೆ ಸ್ನೋ ಮ್ಯಾನ್ ಎಲ್ಲ ಮಾಡಬೇಕು ಅಂತಂದರೆ. ಬಟ್ ಸ್ವಲ್ಪ ವಿಂಟ್ರಿ ಮಿಕ್ಸ್ ಅಂದರೆ ಐಸು ಮತ್ತು ಸ್ನೋ ಎರಡು ಮಿಕ್ಸ್ ಆಗಿ ಬಂತಿದ್ರಿಂದ ಅವನಿಗೆ ಸ್ವಲ್ಪ ಬಾಲ್ ಎಲ್ಲ ಮಾಡೋಕ್ಕಾಗಲಿಲ್ಲ ಸ್ನೋ ಮ್ಯಾನ್ ಮಾಡೋಕ್ಕೆ. But he was happy playing in the snow. ಅವ್ರ ಅಣ್ಣನೂ ಕೂಡ ಎಳ್ಕೊಂಬಂದು ನನ್ನನ್ನು ಎಳ್ಕೊಂಡು ಒಂದು ಕಾಲು ಗಂಟೆ ಇಪ್ಪತ್ತು ನಿಮಿಷ ಚೆನ್ನಾಗಿ ಸ್ನೋ ಬಾಲ್ ಮಾಡ್ಕೊಂಡು ಎಸ್ಕೊಂಡು ಆಟ ಆಡಿದ್ವಿ. ಅದೆಲ್ಲ ಸ್ನೋ ಎಲ್ಲ ಆಟ ಆಡಾಯಿತು. Next comes the cleaning part. ಇಲ್ಲಿ ಎಷ್ಟು ಬಿದ್ದಿದೆ ಸ್ನೋ ಅಂತಂದರೆ, ಈಗ ನಿಮ್ಮ ಪ್ರಾಪರ್ಟಿದು ಸ್ನೋ ಶವಲ್ ಅಂದರೆ ಕ್ಲೀನ್ ಮಾಡೋದೆಲ್ಲ ನಿಮ್ಮದೇ ರೆಸ್ಪಾನ್ಸಿಬಿಲಿಟಿ ಇರುತ್ತೆ. ಹಾಗಾಗಿ ನಮ್ಮದು ಡ್ರೈವೇ ನಾವೇ ಕ್ಲೀನ್ ಮಾಡಬೇಕು, ಮತ್ತು ವಾಕ್ ವೇಸ್ ನಾವೇ ಕ್ಲೀನ್ ಮಾಡಬೇಕು. ಹಾಗೆ ಲೈಕ್ ಜನರಲ್ ಏರಿಯಾ ಇರುತ್ತಲ್ಲ, ನಿಮ್ಮ ಮನೆ ಮುಂದೆ ನಡ್ಕೊಂಡು ಹೋಗೋದು, ಆ ಏರಿಯಾ ಕೂಡ ನೀವೇ ಕ್ಲೀನ್ ಮಾಡಬೇಕಾಗತ್ತೆ. That is your responsibility. Township ಬರೀ ನಿಮ್ಮದು ಈಗ ರೋಡ್ ನೋಡ್ತಾ ಇದ್ದೀರಲ್ಲ, ಆ ರೋಡ್ನ ಮಾತ್ರ, ಮೇನ್ ರೋಡ್ಸ್ನ ಮತ್ತು ಈ ನಮ್ಮದು ಮನೆ ಕಮ್ಯುನಿಟಿ ರೋಡ್ಗಳನ್ನ ಕ್ಲೀನ್ ಮಾಡ್ತಾರೆ. ಬಟ್ ನಿಮ್ಮ ಪ್ರಾಪರ್ಟಿ ಹತ್ರ ಇರೋ ವಾಕ್ವೇಸ್ನೆಲ್ಲ ನೀವೇ ಕ್ಲೀನ್ ಮಾಡಬೇಕಾಗತ್ತೆ. ಕ್ಲೀನ್ ಮಾಡ್ದೇನೂ ಬಿಡೋಕ್ಕಾಗಲ್ಲ, ಯಾಕಂದರೆ ಅದಕ್ಕೂ ಕೂಡ ಫೈನ್ ಹಾಕ್ತಾರೆ. ರೀಸನ್ ಬೀಯಿಂಗ್, ನಿಮ್ಮ ಮನೆಗೆ ಏನಾದರೂ ಡೆಲಿವರೀಸ್ ಬಂತು ಅಥವಾ ಯಾರೋ ಒಬ್ಬರು ಬಂದರು ಫಾರ್ ಎನಿ ರೀಸನ್, ಅವರೇನಾದರೂ ಜಾರೇನಾದರೂ ಬಿದ್ದರು ಅಂತ ಅಂದರೆ ಅವ್ರದ್ದೆಲ್ಲ ಎಕ್ಸ್ಪೆನ್ಸಸ್ ನೀವೇ ನೋಡ್ಕೋಬೇಕಾಗತ್ತೆ. So you will be responsible for their ಇದು ಡ್ಯಾಮೇಜಸ್ ಅಂತ ನೀವು ಪೇ ಮಾಡಬೇಕಾಗತ್ತೆ. ಸೊ ಅದರಿಂದ ವಾಕ್ ವೇಸ್ ಅಟ್ಲೀಸ್ಟ್ ನೀವು ಒಂದು ಸ್ವಲ್ಪ ಒಂದಿಬ್ಬರು ನಡಿ ನಡೆಯೋಕ್ಕಾಗಷ್ಟು ಜಾಗನ ಅಟ್ಲೀಸ್ಟ್ ನೀವೇ ಕ್ಲೀನ್ ಮಾಡ್ಕೋಬೇಕು. ಇದಕ್ಕೂ ಎಗೇನ್ ಆಪ್ಷನ್ಸ್ ಇದೆ. ಇದನ್ನು ಮಾಡೋಕ್ಕೆ ಕೆಲಸದವರು ಕೂಡ ಸಿಗ್ತಾರೆ. ಸ್ನೋ ರಿಮೂವಲ್ ವ್ಯಾನ್ಸ್ ಇಟ್ಕೊತಾರೆ, ಅವರೇ ಬಂದೆಲ್ಲ ಪೂರ ಡ್ರೈವೇ ಇದನ್ನೆಲ್ಲ ಕ್ಲೀನ್ ಮಾಡಿಕೊಡ್ತಾರೆ. Again that comes with the expense. ಅದಿಲ್ಲ ಅಂತಂದರೆ ನೀವೇನೇ ಒಂದಿಷ್ಟು ಮಾಡ್ಕೊತೀವಿ, ನಿಮಗೂ ಎಕ್ಸಸೈಸ್ ಥರ ಆಗುತ್ತೆ ಅನ್ನೋದಾದರೆ ನೀವೇನೇ you can shovel ಮಾಡ್ಕೋಬೋದು ಸ್ನೋನ. ಈಗ ನೋಡಿ, ನನ್ನ ಹಸ್ಬೆಂಡ್ಗೆ ಅದೇ ಒಂದು ಕೆಲಸ. ಬೆನ್ನೋವಿಲ್ಲ ಅಂತಂದರೆ ಬೆನ್ನೋವು ಬಂದ್ಬಿಡುತ್ತೆ, ಬೆನ್ನೋವು ಇದ್ದರೆ ಬೆನ್ನೋವು ಹೋಗ್ಬಿಡುತ್ತೆ ಈ ಸ್ನೋ ಶವಲ್ ಮಾಡೋ ಅಷ್ಟರಲ್ಲಿ. ಸೊ ಸಿಕ್ಕಾಬಟ್ಟೆ ಟೈಮ್ ಹಿಡಿಯುತ್ತೆ. ಆ್ಯಂಡ್ ಆ ಕೋಲ್ಡಲ್ಲಿ ಒಂದು ಒಂದು ಕಾಲು ಗಂಟೆ ಟೈಮ್ ಆಗುತ್ತೆ. It will be freezing ಆ ಟೈಮಲ್ಲಿ. ಅದರಿಂದ ಸ್ವಲ್ಪ ಕೇರ್ಫುಲ್ಲಾಗಿ ಎಲ್ಲ ನಾಗೇಂದ್ರನು ಫುಲ್ ಪ್ಯಾಕ್ ಆಗಿ ಗ್ಲೌಸು, ಟೋಪಿ ಅಂತ ಎಲ್ಲ ಒಂದು ಎರಡು ಮೂರು ಲೇಯರ್ ಜಾಕೆಟ್ಸ್ ಎಲ್ಲ ಹಾಕ್ಕೊಂಡು ಕ್ಲೀನ್ ಮಾಡಿದ್ರು. ಈ ಸ್ನೋ ಎಲ್ಲ ಕರಗಕ್ಕೆ ಒಂದು ಒಂದು ವಾರ ಅಟ್ಲೀಸ್ಟ್ ಬೇಕು ಇಷ್ಟು ಅಮೌಂಟು. ಆ್ಯಂಡ್ ಈಗ ನೀವು ನೋಡ್ತಾ ಇರೋ ವಿಡಿಯೋಸ್ ಎಲ್ಲ ಇದು ಲಾಸ್ಟ್ ಇಯರ್ ನಾವು ಸ್ನೋನಲ್ಲಿ ಒಂದಷ್ಟು ಸೀರೆ ಎಲ್ಲ ಹಾಕೊಂಡು ಪಿಕ್ಚರ್ಸ್ ತೊಗೊಂಡು ವಿಡಿಯೋಸ್ ಮಾಡಿದ್ವಿ ನಮ್ಮ ನೇಬರ್ಹುಡ್ ಅವರೆಲ್ಲ ಸೇರಿಕೊಂಡು. ಇಷ್ಟ ಆಗಿತ್ತು ನನ್ನ ಸ್ನೋ ವಿಡಿಯೋ. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿತ್ತು ಅಂದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಬಾಯ್.